ಆದಿಯಲ್ಲಿ ವಿಘ್ನ ನಿವಾರಕ ವಿಘ್ನೇಶ್ವರನಿಗೆ ವಂದಿಸಿ ಶ್ರೀಹರಿಯ ಪಾದಾರವಿಂದಕ್ಕೆ ಶಿರವನ್ನು ಬಾಗಿ ಪ್ರಾರ್ಥಿಸುತ್ತಾ ಆದಿಶಕ್ತಿಯ ಮನದಿ ಧ್ಯಾನಿಸಿ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ ಶ್ರೀರಾಮ ರಾಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾಂಗನೆ. ಸರ್ವರಿಗೂ ಶ್ರೀರಾಮನವಮಿಯ ಶುಭ ಹಾರೈಕೆಗಳನ್ನು ಕೋರುತ್ತಾ ಶ್ರೀರಾಮನು ಸರ್ವರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತಾ ನನ್ನ ಜೀವನದ ಕೆಲವು ಸತ್ಯಾಸತ್ಯತೆಗಳ ವಿಡಿಯೋವನ್ನು ಆರಂಭಿಸುತ್ತಿದ್ದೇನೆ. ಶಿಕ್ಷಣದ ಮೊದಲು ಸಂಸ್ಕೃತಿ, ವ್ಯಾಪಾರದ ಮೊದಲು ವ್ಯವಹಾರ, ದೇವರ ಮೊದಲು ತಂದೆ ತಾಯಿ ಅರಿತುಕೊಂಡರೆ ಜೀವನದಲ್ಲಿ ಹೆಚ್ಚು ಕಠಿಣ ಪರಿಸ್ಥಿತಿ ಎದುರಾಗದು. ಸ್ವಾರ್ಥದಿಂದ ನೀವು ಏನನ್ನೂ ಸಾಧಿಸಲಾರಿರಿ, ತ್ಯಾಗದಿಂದ ಮಹತ್ತರ ಸಾಧನೆಗಳು ಹುಟ್ಟಿಕೊಳ್ಳುತ್ತವೆ. ನಿನ್ನ ನಿಜ ಮೌಲ್ಯ ನಿನಗೆ ತಿಳಿದಿದ್ದರೆ ಇತರರಿಂದ ಆಗುವ ನಿಂದನೆಗಳಿಗೆ ನಿನ್ನ ಮನಸ್ಸು ನಿನ್ನನ್ನು ವಿಚಲಿತಗೊಳಿಸುವುದಿಲ್ಲ. ಯಾರು ನಿನ್ನವರು, ಯಾವುದು ನಿನ್ನದು ಎಂದು ತಿಳಿಯುವುದು ಸಮಯ ಬಂದಾಗ ಮಾತ್ರ. ಯಾವುದು ನಿಮ್ಮಿಂದ ಬದಲಾಯಿಸಲು ಸಾಧ್ಯವಿಲ್ಲವೋ ಅದಕ್ಕಾಗಿ ಸುಮ್ಮನೆ ಸಮಯ ಹಾಗೂ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಕೆಟ್ಟ ಪರಿಸ್ಥಿತಿ ಮತ್ತು ದುಷ್ಟ ಜನರಿಂದ ದೂರವಿದ್ದು ಬಿಡಿ. ವ್ಯಕ್ತಿಯ ಪತನವು ಅವನು ತನ್ನವರನ್ನೇ ಪತನಗೊಳಿಸಲು ಹೊರಗಿನವರ ಸಲಹೆ ಪಡೆಯಲು ಪ್ರಾರಂಭ ಮಾಡಿದ ಕ್ಷಣದಿಂದ ಆರಂಭವಾಗುತ್ತದೆ. ಹೊರಗೆ ಶಾಂತಚಿತ್ತರಾಗಿರಲು ಒಳಗಿನಿಂದ ಬಹಳ ಹೋರಾಟ ಮಾಡಬೇಕಾಗುತ್ತದೆ. ಸುಳ್ಳು ಬೇಗನೆ ಮಾರಾಟವಾಗಿಬಿಡುತ್ತದೆ, ಕಾರಣ ಸತ್ಯವನ್ನು ಖರೀದಿಸುವ ಶಕ್ತಿ ಕಡಿಮೆ ಜನರಲ್ಲಿರುತ್ತದೆ. ಕೆಲಸ ಮತ್ತು ದೇವರನ್ನು ಪ್ರೀತಿಸು, ಏಕೆಂದರೆ ಇವರು ನಮಗೆ ಎಂದಿಗೂ ಮೋಸ ಮಾಡುವುದಿಲ್ಲ. ಸಂತೋಷದಿಂದಿರುವ ಮನಕ್ಕೆ ಒಂದು ಹನಿಯೂ ಮಳೆಯಂತೆ ಕಂಡರೆ, ದುಃಖದಿಂದಿರುವ ಮನಕ್ಕೆ ಸಾಗರವೇ ಎದುರಿಗಿದ್ದರೂ ಏನೂ ಕಾಣದು. ಯಾರಿಗಾದರೂ ಕೆಟ್ಟದ್ದನ್ನು ಮಾಡಿ ನಿನ್ನ ಸಮಯಕ್ಕಾಗಿ ಕಾಯದಿರು, ಕಾರಣ ಸಮಯವು ಎಲ್ಲ ಲೆಕ್ಕಾಚಾರವನ್ನು ಬಹಳ ವೇಗವಾಗಿ ಮಾಡುತ್ತದೆ. ಒಳ್ಳೆಯವರನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಹೃದಯ ಬೇಕೇ ಹೊರತು ಒಳ್ಳೆಯ ತಲೆಯಲ್ಲ, ಏಕೆಂದರೆ ತಲೆಯು ತರ್ಕ ಮಾಡುತ್ತದೆ, ಹೃದಯ ಪ್ರೀತಿ. ಯಾರ ನಿಯತ್ತು ಹೇಗೋ ಕಾರ್ಯಪ್ರವೃತ್ತಿ ಹಾಗೆ. ಕೆಲವರು ಪಕ್ಷಿಗಾಗಿ ಬಂದೂಕು ಹಿಡಿದರೆ ಕೆಲವರು ನೀರನ್ನು ಹಿಡಿದಿಡುತ್ತಾರೆ. ಜ್ಞಾನ ಮತ್ತು ಸಂಸ್ಕೃತಿ ಜೀವನದ ಎರಡು ಮಹಾಶಕ್ತಿ. ಜ್ಞಾನ ನಿಮ್ಮನ್ನು ತಲೆ ತಗ್ಗಿಸುವಂತೆ ಮಾಡುವುದಿಲ್ಲ ಮತ್ತು ಸಂಸ್ಕೃತಿ ನಿಮ್ಮನ್ನು ಕೆಳಗೆ ಬೀಳಲು ಬಿಡುವುದಿಲ್ಲ. ಬದುಕು ನಮಗೆ ಅಳುವುದಕ್ಕೆ ನೂರು ಕಾರಣಗಳನ್ನು ಒದಗಿಸಬಹುದು, ಆದರೆ ಅದನ್ನು ಮೀರಿ ನಗಲು ಸಾವಿರ ಕಾರಣಗಳಿವೆ ಎಂದು ಸಾಧಿಸಿ ಬದುಕಬೇಕು. ಕಲಿಕೆಯನ್ನು ನಿಲ್ಲಿಸಬೇಡಿ, ಅದು ನಿರಂತರವಾಗಿರಲಿ, ಏಕೆಂದರೆ ಜೀವನ ನಮಗೆ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ.
ಪ್ರತಿಯೊಬ್ಬರನ್ನೂ ಗೌರವಿಸು, ಅಧಿಕಾರಕ್ಕಾಗಿ ಅಲ್ಲ, ನಿನ್ನಲ್ಲಿರುವ ಸಂಸ್ಕೃತಿಗಾಗಿ. ನೀನು ನಿನ್ನ ಕ್ರೋಧಕ್ಕೆ ದಂಡನೆಗೆ ಒಳಗಾಗುವುದಿಲ್ಲ, ನಿನ್ನ ಕ್ರೋಧವೇ ನಿನ್ನನ್ನು ದಂಡಿಸುತ್ತದೆ. ಅತಿಯಾದ ಅಪೇಕ್ಷೆ ಯಾವುದರಿಂದಲೂ ಇಟ್ಟುಕೊಳ್ಳಬೇಡ, ಅತಿಯಾದ ಅಪೇಕ್ಷೆ ದುಃಖಕರವಾಗಿರುತ್ತದೆ. ಸನ್ಮಾನಕ್ಕಾಗಿ ಸಂಘರ್ಷ ಮಾಡು, ಆದರೆ ಅಧರ್ಮದ ಜೊತೆಗೂಡಿಯಲ್ಲ. ಅಧಿಕಾರಕ್ಕಾಗಿ ಅವಶ್ಯ ಹೋರಾಡು, ಆದರೆ ನಿನ್ನದಲ್ಲವಾದ ಅಧಿಕಾರದಲ್ಲಿ ಮೋಹ ಬೇಡ. ಯಾವ ಪರಿಸ್ಥಿತಿ ಮತ್ತು ಮಾತು ನಿನ್ನ ನಿಯಂತ್ರಣದಲ್ಲಿ ಇಲ್ಲವೋ ಅದರ ಬಗ್ಗೆ ಚಿಂತಿಸುತ್ತಿದ್ದಲ್ಲಿ ಅದು ನಿನ್ನ ಸಮಯ ಮತ್ತು ಶಕ್ತಿ ಕಳೆದುಕೊಂಡಂತೆ. ನೀನು ಯಾರನ್ನಾದರೂ ಸಣ್ಣವನೆಂದು ತಿಳಿಯಲು ಕಾರಣ ಇರುವ ದೂರದಿಂದ ಅಥವಾ ಅಹಂನಿಂದ. ಪರಾಜಯದ ಮಾತನ್ನಾಡಬೇಡ, ಯಾವಾಗಲೂ ಆಶಾವಾದ, ವಿಶ್ವಾಸ ಮತ್ತು ಜಯದ ಬಗ್ಗೆ ಯೋಚಿಸುತ್ತಿರು. ಯಾರಲ್ಲಿ ಸತ್ಯವನ್ನು ಹೇಳುವ ಸಾಹಸವಿದೆಯೋ ಅವರಿಗೆ ವೈಷಮ್ಯತೆ ಕೂಡ ಹೆಚ್ಚಾಗುತ್ತದೆ. ಪ್ರಕೃತಿಯ ಬಗ್ಗೆ ಜಾಗರೂಕರಾಗುವುದನ್ನು ಕಲಿಯಿರಿ, ಇಲ್ಲವಾದರೆ ಪ್ರಕೃತಿ ಬಹಳಷ್ಟು ಕಲಿಸುತ್ತದೆ, ಮರೆಯದಿರಿ. ಪ್ರತಿಯೊಬ್ಬರಿಗೂ ಸಂತೋಷ ಕೊಡುವ ಕ್ಷಮತೆ ನಿನಗಿಲ್ಲದಿರಬಹುದು, ಆದರೆ ದುಃಖ ಕೊಡದಿರುವ ಕ್ಷಮತೆ ನಿನ್ನಲ್ಲಿದೆ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ಮತ್ತು ಶೇರ್ ನಮಗೊಂದು ಪ್ರೋತ್ಸಾಹವಿದ್ದಂತೆ. ಇಷ್ಟವಾದಲ್ಲಿ ಲೈಕ್ ಮಾಡಿ. ಸರ್ವರು ಸಂತೋಷದಿಂದ ನಗುತ್ತಾ ನಗಿಸುತ್ತಾ ಆರೋಗ್ಯದಿಂದಿರಿ. ಸರ್ವರಿಗೂ ಶುಭವಾಗಲಿ. ಜೈ ಹಿಂದ್.